ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮ ಪ್ರೀತಿಯ ಬಿಗ್ ಬಾಸ್ ಟೆನ್ ಖ್ಯಾತಿಯ ನೀತು ಅವರು ಒಂದು ಹೊಸ ಸ್ಟುಡಿಯೋ ಮಾಡಿದ್ದಾರೆ. ಬಹಳ ಅಂದರೆ ಬಹಳ ಅದ್ಭುತವಾಗಿದೆ. ಸೊ ಯಾರೆಲ್ಲ ಟ್ಯಾಟೂ ಹಾಕಿಸ್ಕೋಬೇಕು ನೋಡ್ಬೋದು ಇಲ್ಲಿ ಸ್ಟುಡಿಯೋನ. ಹಂಗೆ ಮುಂದೆ ಬನ್ನಿ, ನೀವು ನೋಡ್ತಾ ಹೋಗಿ ನೋಡಿ. ಇಲ್ಲಿ ಕೂಡ ಈಗಾಗಲೇ ವರ್ಕ್ ನಡೀತಾ ಇದೆ ಅಟ್ ಪ್ರೆಸೆಂಟು. ಸೊ ತುಂಬ ಜನ ಕೆಲಸ ಮಾಡ್ತಾರೆ, ಎಲ್ಲ ಪ್ರೊಫೆಷನಲಿಸ್ಟು. ಯಾರು ಕೂಡ ಏನು ಇವತ್ತು ನಿನ್ನೆ ಮೊನ್ನೆಯಿಂದ ಕಲ್ತಂಥವ್ರಲ್ಲ, ಎಲ್ಲ ಪ್ರೊಫೆಷನಲಿಸ್ಟ್ಗಳು ಇಲ್ಲಿ ಬಂದು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಂಗೆ ಹಿಂಗೆ ಬನ್ನಿ, ಈ ಕಡೆಗೆ ಬನ್ನಿ. ಅಲ್ಲಿ ಡ್ರಾಯಿಂಗ್ಸ್ ನೋಡ್ಬೋದು ನೀವು. ಇಲ್ಲಿ ಅಕ್ಸ್ಮಾಸ್ಪಿಯರ್ ನೋಡಿದ್ರೆ ಇಲ್ಲಿ ಏನು ಫಿಶ್ ಟ್ಯಾಂಕ್ಸ್ ಆಗ್ಬೋದು, ಒಂದು ನಮ್ಮ ಮನೇಲಿ ಇದ್ದೀವಿ ಅನ್ನೋ ಫೀಲ್ನಲ್ಲಿ ಬಂದು ಟ್ಯಾಟೋ ಹಾಕಿಸ್ಕೋಬೋದು, ಅಷ್ಟು ಚೆನ್ನಾಗಿದೆ. ಹಂಗೆ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಅಂದರೆ ಪ್ರೈವೇಟ್ ಪಾಸ್ ಅದೇನಂತಾರಲ್ಲ ಅದಕ್ಕೆ, ಹಾಂ, ಅವಕ್ಕೆಲ್ಲನೂ ಇಲ್ಲಿದೆ.
ಇದು ನೇಲ್.
ಬನ್ನಿ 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 ಬನ್ನಿ, ಅಲ್ಲಿ ಹಂಗೆ ಎಲ್ಲಾನು ತೋರಿಸ್ಕೊಂತ ಬಂದ್ಬಿಡ್ರಿ. ಎಸ್, ಬಂದ್ಬಿಡ್ರಿ ಹಂಗೆ ಒಳಗಡೆ ಒಬ್ಬೊಬ್ರೇನೆ.
ಸೊ ಇದು ನೇಲ್ ಸೆಕ್ಷನ್.
ಎಸ್,
ಸೊ ಹಾಗೆ ನಮ್ಮದು ಟ್ಯಾಟೂ ಸ್ಟುಡಿಯೋನೂ ಇದೆ. ಸೊ ಟ್ಯಾಟೂ ಸ್ಟುಡಿಯೋ ಲೈಕ್ ನಮ್ಮದು ಅಂದರೆ ಲೈಕ್ ನನ್ನ ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು ಕಾರಣ ಲೈಕ್ ನಂದು ಫೈನ್ ಆರ್ಟ್ಸ್ ಡಿಗ್ರಿ ಆಗಿದೆ, B B A bachelor visual arts.
ಹಾಂ, ಹ್ಞೂ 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 ಹ್ಞೂ
ಅದಾದಮೇಲೆ ಆ್ಯನಿಮೇಷನ್ ಡಿಪ್ಲೊಮಾ ಮಾಡಿದೆ.
ಹ್ಞೂ
ಅದಾದಮೇಲೆ ಏನು ಮಾಡಬೇಕು ಅಂತ ಹೊರಟಾಗ ಸೊ ನಂಗೆ ಬಂದಿದ್ದು ಓಕೆ, ಒಂದು ಟ್ಯಾಟೂನ ಒಬ್ಬ ವ್ಯಕ್ತಿಗೆ ಹಾಕಿದರೆ ಆ ವ್ಯಕ್ತಿ ಪರ್ಮನೆಂಟ್ಲಿ ನಮ್ಮನ್ನು ನೆನ್ಪಿಟ್ಕೋತಾರೆ.
ಹ್ಞೂ ಹ್ಞೂ
ಸೊ ಆ ರೀತಿ ನನ್ನ ಒಂದು ಐಡೆಂಟಿಟಿ ಬೆಳೆಸಬೇಕು ಅಂತ ನಾನು ಟ್ಯಾಟೂ ಇಂಡಸ್ಟ್ರಿಗೆ ಬಂದಿದ್ದು.
ಹ್ಞೂ ಹೌದು, ಹ್ಞೂ
ಸೊ ಇದು ಇರೋದು J P Nagar Brigade Millennium apartment ಮುಂದೆನೇ.
ಹೌದು, ಹಾಂ ಹಾಂ ಹಾಂ
So it's been one year ನಾವು ಧ್ರುವ ಸರ್ಜಾ ಸರ್ ಬಂದು ಇನಾಗ್ರೇಷನ್ ಮಾಡಿದ್ದು.
ಹ್ಞೂ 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 ಇನಾಗ್ರೇಷನ್ಸ್ ಮಾಡಿ. ಹಾಂ,
ಸೊ ಇವಾಗ ಸಕ್ಸಸ್ಫುಲ್ಲಾಗಿ ನಡ್ಕೊಂಡು ಹೋಗ್ತಾ ಇದೆ.
ಎಸ್, ನೀವು ಇಲ್ಲಿ ಒಂದು ವರ್ಡ್ ಹಾಕಿದ್ದೀರಿ ನೋಡಿ, good nails, good mood, good day ಅಂತ ನೋಡೋದು ನೋಡಿ.
ಹೌದು,
ಇದನ್ನೆಲ್ಲ ನೋಡಿದಾಗ ಒಂಥರ ಭಾಳ. ಹಾಂ,
ಯಾಕಂದರೆ ಇವಾಗ ನೇಲ್ಸ್ ನಮ್ಮದು ಹೈಜೀನ್ ಆಗಿದ್ದರೆ ಒಂದು ಆರೋಗ್ಯ ಚೆನ್ನಾಗಿರುತ್ತೆ.
ಎಸ್,
ಸೊ ಹಾಗಾಗಿ ಗುಡ್ ಡೇ ಸ್ಟಾರ್ಟ್ ಆಗುತ್ತೆ ಅನ್ನೋದು ಆ ಒಂದು ಸ್ಲೋಗನ್.
ಹ್ಞೂ, ಓಕೆ. ಇಲ್ಲಿ ಅಂದರೆ ನಿಮ್ಮ ಒಂದು ಟ್ಯಾಟೂ ಸ್ಟುಡಿಯೋದಲ್ಲಿ ವಿಶೇಷತೆಗಳು ಏನಿದೆ ಅಂದರೆ ಲೈಕ್ ಯಾವ್ಯಾವ ಥರ ಯಾವ್ಯಾವ ಒಂದು ಇದ್ರ ಮೂಲಕ ಹಾಕ್ತೀರಿ, ಏನಿದೆ?
ಸಿ ನಾವು ಆ್ಯಕ್ಚುಲಿ ರಿಯಲಿಸ್ಟಿಕ್ ಟ್ಯಾ ಟ್ಯಾಟೂ ಮಾಡ್ತೀವಿ. ಅಂದರೆ ಎಕ್ಸಾಂಪಲ್ಲು ಯಾರಾದರೂ ಪೋರ್ಟ್ರೇಟ್ ಬಂದಾಗ ಅವ್ರ ತಾಯಿ ಫೋಟೋ ಹಾಕಿಸ್ಬೇಕಂತ ಬಂದಾಗ, ಸೊ ಅದೇ ರೀತಿ ಸ್ಪಿರಿಚುವಲ್ ಅಂತ ನೋಡಿದಾಗ ನಾವು ಶಿವ ಟ್ಯಾಟೂ ಹಾಕ್ತೀವಿ.
ಹಾಂ ಹಾಂ ಹ್ಞೂ
ಅದೇ ರೀತಿ Devi Devi tattoo, Chamundeshwari, like different different like ಇವು ಬರುತ್ತೆ, ತ್ರಿಶೂಲ.
ಹ್ಞೂ ಹಾಂ ಹಾಂ ಹಾಂ. ಅಂದರೆ ನಾನು ಯಾಕೆ ಈ ಒಂದು ಕ್ವಶನ್ ಕೇಳಿದೆ ಅಂತಂದರೆ, ಸುಮಾರು ಈಗ ಟ್ಯಾಟೂ ಶಾಪ್ಗಳಂತೂ ಗಲ್ ಗಲ್ಲಿಲಿ ನಾಲ್ಕು ಐದು ಆಗೋಗ್ಬಿಟ್ಟಿದೆ.
ಸೊ ಡಿಪೆಂಡ್ಸ್. ಹೌದು ಹೌದು.
ಸೊ ಅಂಥದ್ರಲ್ಲಿ ನೀತು ಅವರು ಇಷ್ಟು ದೊಡ್ಡದಾಗಿ ಇಟ್ಕೊಂಡಿರ್ತಕ್ಕಂಥ ಟ್ಯಾಟೂ ಶಾಪಲ್ಲಿ ಯಾವಾಗ್ಲೂ ಬ್ಯುಸಿ ಇರ್ತಾರೆ ಅಂದರೆ ಇದರಲ್ಲಿ ಏನಾದರೂ ಒಂದು ವಿಶೇಷತೆ ಇದ್ದಾಗ, ಒಂದು ಸೆಲೆಬ್ರಿಟಿ ಅನ್ನೋದು ಒಂದು ಕಾರಣ ಆದಾಗ, ಇನ್ನೊಂದು ನೀತು ಅವರ ಒಂದು ಸ್ಪೆಷಾಲಿಟಿ ಏನಾದರೂ ಇದೆಯಾ?
ಅಂದರೆ ನಮ್ಮದು ಮೇನಾಗಿ ಟ್ಯಾಟೂ ಅಂತ ಬಂದಾಗ ಯಾವುದೇ ಒಂದು ವ್ಯಕ್ತಿ ಆದರೂ ಅಷ್ಟೇ ಹೈಜೀನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಸೊ ಇವಾಗ ನಾವು ಹಾಕೋಂಥ ನೀಡಲ್ ಆಯಿತು, ಒಂದು ಇಂಕ್ ಆಯಿತು, ತುಂಬ ಆರ್ಗ್ಯಾನಿಕ್ ಯೂಸ್ ಮಾಡೋದು ನಾವು, ಯಾವುದು ಕೆಮಿಕಲ್ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾವು ಹಾಕೋವಂಥ ಟ್ಯಾಟೂ ಪರ್ಮನೆಂಟ್ ಆಗಿರುತ್ತೆ.
ಹ್ಞೂ
ಇವಾಗ ಒಂದು ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡು ತೊಗೊಂಡ್ರೇ ನೀವು ಮತ್ತೆ ಒಗೆದ್ಬಿಡ್ತೀರ, ಬಟ್ ಇದು ಹಂಗಲ್ಲ. ಒಂದು ಸತಿ ನೀವು ಇದನ್ನು ಹಾಕ್ಕೊಂಡ್ಬಿಟ್ರೆ ಇದು ಪರ್ಮನೆಂಟಾಗಿ ಲೈಫ್ ಲೈಫ್ ಟೈಮ್ವರೆಗೂ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ನಮ್ಮ ಟ್ಯಾಟೂ ಸ್ಟುಡಿಯೋದಲ್ಲಿ ಕಡಿಮೆ ಅಮೌಂಟ್ಗೆ ಪರ್ ಸ್ಕ್ವೇರ್ ಇಂಚ್ ನಾವು ಟೂ ಟೂ ಡಬಲ್ ನೈನಿಗೆ ಮಾಡಿಕೊಡ್ತಾ ಇದ್ದೀವಿ square square inch.
ಹ್ಞೂ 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 ಓಕೆ, ಸ್ಕ್ವೇರ್ ಬೇಡ. Okay,
So ಎಲ್ಲ ಎಲ್ಲರಿಗೂ ಅದು ಆಫರ್ಡೆಬಲ್ ಅನ್ನೋ ಥರ.
ಗೊತ್ತಾಯ್ತು. ಹ್ಞೂ ಹ್ಞೂ
ಸೊ ಹೈಜೀನ್ ಮುಖಾಂತರ ಇವನ್ ವರ್ಕು ಕೂಡ ಒಂದು ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ ಟ್ಯಾಟೂ ಆರ್ಟಿಸ್ಟ್ ಇದ್ದಾರೆ. ಸೊ ಆ ರೀತಿ ನೋಡಿದಾಗ ಎಲ್ಲ ಚೆನ್ನಾಗಿರೋದ್ರಿಂದ ಜನ ಬರ್ತಾರೆ, ಇಷ್ಟಪಟ್ಟು ಹಾಕಿಸ್ತಾರೆ.
ಓಕೆ, ಹ್ಞೂ
ಸೊ ಸೆಲೆಬ್ರಿಟಿ ಸೆಕೆಂಡ್ರಿ ಆದರೆ ಫಸ್ಟ್ ವರ್ಕ್ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಮ್ಮದು ಹೋಟ್ಲಲ್ಲೂ ಅಷ್ಟೇ, ಫುಡ್ ಚೆನ್ನಾಗಿದ್ರೆ ತಾನೇ ಬರೋದು ಜನ.
ಹ್ಞೂ
ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಲ್ಲ ಒಂದು ಒಂದು ಬಿಸ್ನೆಸ್ ಅಂತ ನೋಡಿದಾಗ ಎಲ್ಲ ರೀತಿಯಿಂದ ಚೆನ್ನಾಗಿದ್ರೆ ನಾವು ತೊಗೊಂಡು ಹೋಗೋಕ್ಕಾಗೋದು.
ಹೌದು. ಹ್ಞೂ ಹ್ಞೂ ಹೌದು
ಒಂದು ಹೆಸರಿಟ್ಕೊಂಡು ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ.
ಹೌದು.
ಈ ಈ ಒಂದು ಬಿಸ್ನೆಸ್ಸಲ್ಲಿ ನಾವು ನೈನ್ ಟು ಟೆನ್ ಇಯರ್ಸಿಂದ ಇದ್ದೀನಿ. ಸೊ ಹಾಗಾಗಿ ಆವಾಗಿನ ಹಳೆ ಕಸ್ಟಮರ್ ಎಲ್ಲ ರೀತಿ ನೋಡಿದಾಗ ಹ್ಯಾಪಿ ಆಗಿದ್ದಾರೆ.
ಹ್ಞೂ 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 ಓಕೆ, ಇಲ್ಲಿ ಈ ಒಂದು ಟ್ಯಾಟೂ ಶಾಪು ಎಷ್ಟೊತ್ತಿಂದ ಎಷ್ಟೊತ್ತಿನವರೆಗೂ ಓಪನ್ ಕ್ಲೋಸ್ ಎಲ್ಲ ಅದ್ರ ಬಗ್ಗೆ ಹೇಳೋದಾದರೆ, ಮತ್ತು ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಟ್ವೆಂಟ್ ನಮ್ಮ ಸ್ಟುಡಿಯೋದಲ್ಲಿ ಇವು ನೇಲ್ ಸೆಕ್ಷನ್ನು ಮತ್ತು ಟ್ಯಾಟೂ ಸ್ಟುಡಿಯೋ ಎಲ್ಲ ಇನ್ಕ್ಲೂಡ್ ಮಾಡಿದಾಗ ಸಿಕ್ಸ್ ಪೀಪಲ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ.
ಇದು ನೇಲಲ್ಲಿ ತ್ರೀ ಪೀಪಲ್ ಇದ್ದಾರೆ.
ಹ್ಞೂ
ಸೊ ಎಲ್ಲ ಸೇರಿ ಒಂದು ಎಂಟು ಜನ ವರ್ಕ್ ಮಾಡ್ತಿದ್ದಾರೆ.
ವಾವ್, ಸೂಪರ್. ಹಾಂ ಹಾಂ ಹಾಂ
ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ನೈನ್ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ.
ಹ್ಞೂ ಓಕೆ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂಬತ್ತು ಗಂಟೆ, ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಈ ಒಂದು ಟ್ಯಾಟೂ ಶಾಪ್ ಓಪನ್ ಇರುತ್ತೆ. ಮತ್ತು ಪ್ರೈಸ್ನ ನೀವು ನೀತು ಅವ್ರು ಹೇಳಿದಾಗೆ ಆಲ್ಮೋಸ್ಟ್ ನೀವು ನೋಡಿದಾಗ four ninety nine, three ninety nine, five ninety nine for square feet inches ಇದೆ. ಸೊ ಇಲ್ಲಿ ಟೂ ಡಬಲ್ ನೈನ್ ಅಂತಂದರೆ ತುಂಬ ಕಮ್ಮಿ ಬೆಲೆಗೆ ಸಿಗ್ತಕ್ಕಂತಹ ಒಂದು ಟ್ಯಾಟೂ ಶಾಪ್ ಇದು. ಸೊ ಇಲ್ಲಿನ ಒಂದು ವೀಕ್ಷಕರಾಗ್ಬೋದು, ಜೆ ಪಿ ನಗರದ ವೀಕ್ಷಕರಾಗ್ಬೋದು, ಅಥವಾ ಇಡೀ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ವೀಕ್ಷಕರು ದಯವಿಟ್ಟು ಈ ಒಂದು ಟ್ಯಾಟೂ ಶಾಪ್ಗೆ ಅಂದರೆ ದಯವಿಟ್ಟು ತಮ್ಮ ಟ್ಯಾಟೂ ಶಾಪ್ನ ನೇಮ್ನ ಮೆನ್ಷನ್ ಮಾಡಿ.
ಟಿಟ್ ಫಾರ್ ಟ್ಯಾಟು ಅಂತ ಗೂಗಲಲ್ಲಿ ನೀವು ಹೋಗಿ ನೋಡಿದಾಗ ಟಿಟ್ ಫಾರ್ ಟ್ಯಾಟು ಅಂತ ಟೈಪ್ ಮಾಡಿದ್ರೆ ಈಸಿಯಾಗಿ ನಮ್ಮ ಡೈರೆಕ್ಷನ್ ಸಿಗುತ್ತೆ. ಯಾರಿಗೆ ಟ್ಯಾಟು ಬೇಕೋ, ನಿಮ್ಮ ಡ್ರೀಮ್ ಟ್ಯಾಟು ಯಾರಿಗಾದರೂ ಹಾಕ್ಸ್ಕೋಬೇಕು ಅಂತಂದರೆ please do come to Tit for Tattoo studio.
Yes, ಇನ್ನೊಂದು ವಿಶೇಷವಾಗಿ ಹೇಳಿದ್ರು, ಏನಪ್ಪ ಅಂದರೆ ತನ್ನ ಅಂದರೆ ತಾಯಿ ಹಾಕಿಸ್ಕೋಬೇಕು ಅನ್ನೋದಿರುತ್ತೆ, ತನ್ನ ಪ್ರೇಯಸಿದ ಹಾಕಿಸ್ಕೋಬೇಕು ಅನ್ನೋದಿರುತ್ತೆ. ಸೊ ಇದೆಲ್ಲದಕ್ಕೂ ಕೂಡ ಬಹಳ ಚೀಪ್ ಅಂಡ್ ಬೆಸ್ಟಲ್ಲಿ ಹಾಕೊಂಡ್ ಕೊಡ್ತಾರೆ ಅಂತಂದರೆ ಅದು ನಿಜಕ್ಕೂ ಕೂಡ ಒಂದು ಡ್ರೀಮ್ ಅಂತೂ ಇದ್ದೇ ಇರುತ್ತೆ. ತನ್ನ ಪ್ರೇಯಸಿದ್ನ ನನ್ನ ತ ನನ್ನ ಎದೆ ಮೇಲೆ ಹಾಕಿಸ್ಕೋಬೇಕು ಅಥವಾ ನನ್ನ ತಾಯಿದ್ನ ನನ್ನ ಎದೆ ಮೇಲೆ ಹಾಕಿಸ್ಕೋಬೇಕು ಅನ್ನೋದು. ಅಂಥವ್ರು ಯಾರಾದರೂ ಇದ್ದರೆ ದಯಮಾಡಿ ಬನ್ನಿ, ಟಿಟ್ ಫಾರ್ ಟ್ಯಾಟೂ ಸ್ಟುಡಿಯೋ ಅದನ್ನು ಮೆನ್ಷನ್ ಮಾಡ್ಕೊಳ್ಳಿ. ಸೊ ಗೂಗಲಲ್ಲಿ ಹೊಡೆದ್ರೂ ಕೂಡ ತಮಗೆ ಇಮಿಡಿಯೇಟ್ಲಿ ಸಿಕ್ಬಿಡುತ್ತೆ. ಎಲ್ಲೇ ಯಾವುದೇ ಮೂಲದಲ್ಲಿದ್ದರೂ ಕೂಡ ವಿತ್ ನಂಬರು ಕೂಡ ಅಲ್ಲೇ ಕನೆಕ್ಟ್ ಆಗುತ್ತಂತೆ.
Sir number ಇದೆ
So
triple eight triple four three four seven three ಅಂತ.
ಎಸ್, ಡಿಸ್ಕ್ರಿಪ್ಷನ್ಸಲ್ಲೂ ಕೂಡ ನಾವು ಹಾಕಿರ್ತೀವಿ. ದಯಮಾಡಿ ಒಂದು ಸರಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಬಂದು ವಿಸಿಟ್ ಮಾಡಿ. ದಯಮಾಡಿ ಎಲ್ಲರೂ ಕೂಡ ಬಂದು ಈ ಒಂದು ಟ್ಯಾಟೂ ಸ್ಟುಡಿಯೋದಲ್ಲಿ ಟ್ಯಾಟೂ ಹಾಕಿಸ್ಕೊಳ್ಳಿ. ಒಳ್ಳೆ ಕಮ್ಮಿ ಪ್ರೈಸ್ನಲ್ಲಿ ಬಹಳ ಅದ್ಭುತವಾದಂಥ ಟ್ಯಾಟೂಗಳು ಹಾಕ್ತಾರೆ ಅಂತ ಹೇಳ್ತಾ, ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ತೆ.